ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯ ಆಶ್ರಯದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ರಾಜ್ಯ ಯುವ ಸಂಘಗಳ ಮತ್ತು ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಮಟ್ಟದ ಯುವ ಜನೋತ್ಸವ ಸಮಾರಂಭದಲ್ಲಿ ಉದ್ಘಾಟನೆ ನೆರವೇರಿಸಿರ್ತಕ್ಕಂಥ ಪದ್ಮಶ್ರೀ ಪುರಸ್ಕೃತರು ತಾಯಿ ಸ್ವರೂಪಿಣಿಯಾದಂಥ ಭೀಮವ್ವ ದೊಡ್ಡಬಾಳಪ್ಪ ಶಿಳಖ್ಯಾತ್ರವರೇ ಮತ್ತು ಈ ಒಂದು ಸಮಾರಂಭದಲ್ಲಿ ಈಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನಗರಸಭಾ ಅಧ್ಯಕ್ಷ ಅಂತ ಅಮ್ಜದಣ್ಣ ಪಟೇಲ್ರವರೇ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಂತ ಶ್ರೀನಿವಾಸ ರೆಡ್ಡಿ ಅಣ್ಣವರೇ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೆಂಕಪ್ಪಣ್ಣ ಹೊಸಳ್ಳಿರವರೇ ಮತ್ತು ರಾಜ್ಯ ಅಧ್ಯಕ್ಷರು ಯುವ ಸಂಘದವರಂತ ಡಾಕ್ಟರ್ ಎಸ್ ಬಾಲಾಜಿರವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಂತ ಬಸ್ಸ ಹಿರೇಮಠ್ರೆ, ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಅಕ್ಬರ್ ಪಲ್ಟಾನ್ರವರೇ, ಸೋದರ ಮಂಜುನಾಥ್ ಗೊಂಡ್ಬಾಳ್ರೆ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರ ಅಂತ ಶರಣಪ್ಪ ವಡ್ಡಗೇರಿರವರೇ, ಸಹಾಯಕ ನಿರ್ದೇಶಕರ ಅಂತ ವಿಠಲ್ ಜಾಬ್ಗೌಡ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರಲ್ಲಿ ಸೇರಿರುವಂಥ ಯುವಕ ಮಿತ್ರರೇ, ತಾಯಂದಿರೇ, ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಗೆಳೆಯರು, ಇವತ್ತು ಕರ್ನಾಟಕ ಸರ್ಕಾರ ಯುವ ಸಬಲೀಕರಣ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಯುವಕರು ದೇಶದ ಮುಂದಿನ ಶಕ್ತಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅನೇಕ ಇವತ್ತು ಕಲೆ, ಸಂಸ್ಕೃತಿ, ಸಂಗೀತ, ನಾಟಕ ಇವತ್ತೆಲ್ಲ ಇವೆಲ್ಲವರ ಪ್ರತಿಭೆಯನ್ನ ಎಷ್ಟೋ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಯುವಕರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಪ್ರದರ್ಶಿಸಲಿಕ್ಕೆ ಅವಕಾಶಗಳಿಲ್ದೇನೆ ನಶಿಸಿ ಹೋಗಿರ್ತಕ್ಕಂಥದ್ದನ್ನು ನಾವು ಇತಿಹಾಸದಲ್ಲಿ ಕಂಡಿದ್ದೇವೆ. ಆ ಆಗಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಏನು ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವ್ರು ಇರ್ಬೋದು ಮತ್ತು ಎಲ್ಲ ಸರ್ಕಾರದ ಸಚಿವರುಗಳಿರ್ಬೋದು, ಯುವಕರಲ್ಲಿ ಪ್ರತಿಭೆಯನ್ನು ಗುರುತಿಸ ಗುರುತಿಸ್ತಕ್ಕಂಥ ಅವಕಾಶ ಆಗಬೇಕು, ಅವರು ಕೂಡ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗಬೇಕು ಅಂತಕ್ಕಂಥ ಕಲ್ಪನೆಯನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ದೇಶ ಇಡೀ ವಿಶ್ವದಲ್ಲಿ ಜನಸಂಖ್ಯೆಯಲ್ಲಿ ಮೊಟ್ಟ ಮೊದಲನೇ ದೇಶ ಅಂತ ಹೇಳಿದ್ರೆ ಇವತ್ತು ತಪ್ಪಾಗ್ಲಿಕ್ಕಿಲ್ಲ. ತಮಗೆ ಗೊತ್ತಿರ್ಬೋದು, ಇವತ್ತು ಚೀನಾನ ನಾವು ಹಿಂದಾಕಿ ಭಾರತ ದೇಶದ ಜನಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಇಡೀ ವಿಶ್ವದಲ್ಲಿ ನಾವು ಕಾಣ್ತೇವೆ. ಆದ್ರೆ ಇವತ್ತು ಕಲೆಯಲ್ಲಿ, ಸಂಗೀತದಲ್ಲಿ, ಕ್ರೀಡೆಯಲ್ಲಿ, ವಿವಿಧ ಇದರಲ್ಲಿ ನಾವು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಸಂಖ್ಯೆ ನಾವು ನೋಡಿದಾಗ, ಇವತ್ತು ಉದಾಹರಣೆಯಾಗಿ ಒಲಿಂಪಿಕ್ಸೇ ನಾವು ನೋಡಿ ತೆಗೆದುಕೊಂಡಾಗ ಚಿಕ್ಕ ಚಿಕ್ಕ ದೇಶದಲ್ಲಿ ಹೆಚ್ಚು ಕ್ರೀಡಾಪಟುಗಳು ಬರ್ತಾರೆ. ಇವತ್ತು ನಮ್ಮ ದೊಡ್ಡ ದೇಶ ಇದ್ರೂ ಕೂಡ ಕ್ರೀಡಾಪಟುಗಳ ಸಂಖ್ಯೆಯನ್ನು ನಾವು ಕಡಿಮೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ಆ ಒಂದು ರೀತಿಯಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವರಲ್ಲಿ ಉತ್ತೇಜನವನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ ಇವತ್ತು ಮುಂದಿನ ನಿರ್ಮಾಣಗಳಲ್ಲಿ. ಯಾಕಂದ್ರೆ ನಮ್ಮ ಸರ್ಕಾರ ಪ್ರತಿಯೊಬ್ಬರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಏನು ಇವತ್ತು ಶಿಕ್ಷಣದಲ್ಲಿರ್ಬೋದು, ಇವತ್ತು ಸಂಗೀತದಲ್ಲಿರ್ಬೋದು, ಆ ಸಾಹಿತ್ಯದಲ್ಲಿರ್ಬೋದು, ಎಲ್ಲ ಸಾಂಸ್ಕೃತಿಕವಾಗಿ ಕೂಡ ಮಕ್ಕಳನ್ನ ಇವತ್ತು ಆ ರೀತಿ ಮುಂದೆ ತಯಾರು ಮಾಡಬೇಕು. ರಾಜ್ಯದ ಅಭಿವೃದ್ಧಿ ಇರ್ಬೋದು, ದೇಶದ ಅಭಿವೃದ್ಧಿ ಇರ್ಬೋದು, ಮುಂದಿನ ಯುವಕರ ಕೈಯಲ್ಲಿ ಅಂತಕ್ಕಂಥ ವಿಚಾರವನ್ನ, ದೂರದೃಷ್ಟಿಕೋನವನ್ನ ಇಟ್ಕೊಂಡು ಇವತ್ತೊಂದು ಕೆಲ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇವತ್ತು ನೋಡ್ರಿ, ಇವತ್ತು ನಮಗೆ ಭೀಮಮ್ಮ, ಇವತ್ತು ದೊಡ್ಡಬಳ್ಳಾಪುರ ಶಿಳೆಕೆ ಹತ್ರ ಅವರು ಒಂದು ಗ್ರಾಮದಲ್ಲಿ ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ಪದ್ಮಶ್ರೀ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯ ಹೆಮ್ಮೆ ವಿಚಾರ ಅಂತಕ್ಕಂಥ ಮಾತನ್ನ ನಾವು ಸ್ಮರಿಸಬೇಕಾಗ್ತದೆ. ಯಾಕಂದ್ರೆ ಆ ತಾಯಿ ನೂರ ಮೂರು ವರ್ಷಕ್ಕೂ ಹೆಚ್ಚು ಕಾಲ ಇವತ್ತು ಬದುಕಿ ಆ ಒಂದು ಈ ಒಂದು ಪದ್ಮಶ್ರೀ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಅವರಲ್ಲಿರ್ತಕ್ಕಂಥ ಎಂಥ ಪ್ರತಿಭೆ ಅಂತಕ್ಕಂಥದ್ದು ನೀವು ಯುವಕರು ಇವತ್ತು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಏನು ಇರತಕ್ಕಂಥ ಪ್ರತಿಭೆಗೆ ಅವಕಾಶಗಳನ್ನು ಕೊಡಿಸೋದ್ರ ಮೂಲಕ ತಾವು ಕೂಡ ಜಿಲ್ಲೆಯಿಂದ ರಾಜ್ಯ ಮಟ್ಟ, ರಾಜ್ಯದಿಂದ ರಾಷ್ಟ್ರ ಮಟ್ಟ, ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ಪ್ರತಿಭೆಯನ್ನ ತಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಇವತ್ತು ನಮಗೆ ವಿಠಲ್ ಜಾಬಗೌಡ್ರವರು ಬಹಳಷ್ಟು ಅವ್ರು ಬಂದ ಮೇಲೆ ಇವತ್ತು ಇಂಥ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಯಾಕಂದ್ರೆ ಇವತ್ತು ಅವರ ಒಂದು ಏನು ಅವರಲ್ಲಿರ್ತಕ್ಕಂಥ ಜೊತೆಗಾರರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಬೇಕು, ಇವತ್ತು ಅದರ ಅದನ್ನ ಪಾಲ್ಗೊಳ್ತಕ್ಕಂಥ ಅವೇರ್ನೆಸ್ ಅನ್ನ ಯುವಕರಿಗೆ ತುಂಬಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿದ್ರ ಜೊತೆಗೆ ಇವತ್ತು ನಮ್ಮ ಸರ್ಕಾರದಿಂದ ರಾಟಿಯನ್ನು ಕೂಡ ಕೊಡ್ತಕ್ಕಂಥ ಕಾರ್ಯಕ್ರಮ ಯಾವ್ದು, ಡಿ ಐ ಸಿ ಇಂದನಾ, ಡಿ ದೇವರಾಜ್ ಅರಸ್ ನಿಗಮದಿಂದ ಮಹಿಳೆಯರಿಗೆ ಸ್ವಾವಲಂಬನ ಶಕ್ತಿ ತುಂಬಲಿಕ್ಕೆ ಇವತ್ತು ರಾಟಿಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಇವತ್ತು ಯಾರಲ್ಲಿ ಇವತ್ತು ಏನು ಈ ಒಂದು ಸ್ವಾವಲಂಬ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಕೆಲಸ ನಿಜವಾಗ್ಲೂ ಹಿಂದೆ ನಾವು ಮಹಿಳೆಯರಲ್ಲಿ ಇವತ್ತು ನಮ್ಮ ಮಂಜುನಾಥೇಶ್ವರ ಏನು ಟ್ರಸ್ಟ್ಲಿಂದ ಅನೇಕ ಮಹಿಳೆಯರು ಇವತ್ತು ಸಂಘಗಳನ್ನು ಕಟ್ಟೋದ್ರ ಮೂಲಕ ಇವತ್ತು ಬಲಿಷ್ಠವಾಗಿ ಹಣಕಾಸಿನ ವ್ಯವಹಾರವನ್ನು ಕೂಡ ಜಿಲ್ಲೆಯಲ್ಲಿ ಹೆಚ್ಚು ವ್ಯವಹಾರವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಮುಂದಿನ ದಿನಮಾನಗಳಲ್ಲಿ ಮಹಿಳೆಯರು ಕೂಡ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಯುವಕರು ಮುಂದೆ ಬರಬೇಕು, ಪ್ರತಿಭೆ ಪ್ರದರ್ಶನ ಮಾಡಲಿಕ್ಕೆ ಅವ್ರಿಗೂ ಅವಕಾಶಗಳು ಸಿಗ್ತವೆ, ಸಿಕ್ಕಾಗ ಅದರ ಸದುಪಯೋಗ ಮಾಡಿಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ, ಬಂಧುಗಳಿಗೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.